ಮುಂಚೆಯಿಂದನೂ ಕೂಡ ಇದು ಜಾಸ್ತಿನೇ ಇದೆ, ಬೆಳೀತಾ ಇದೆ. ಅದನ್ನು ಕಟ್ ಡೌನ್ ಮಾಡೋಕ್ಕೆ ನಾವು ಭಾಳ ಸ್ಟ್ರಿಕ್ಟಾಗಿ ಯಾವಾಗೂ ಕೂಡ ಭಾಳ ಓಪನ್ನಾಗಿ ಹೇಳ್ತೀವಿ, ಡ್ರಗ್ಸ್ ಮುಕ್ತ ಮಾಡಬೇಕು, ಅಧಿಕಾರಿಗಳು ಖಡಕ್, ನೀವು ಇಲ್ಲ ಅಂತಂದರೆ ಇಲ್ಲಿ ಜಾಗ ಖಾಲಿ ಮಾಡಿರಿ ಅಂತೇಳಿ ನನ್ನ ಸ್ಟೇಟ್ಮೆಂಟ್ ಈಗಲ್ಲ ಯಾವಾಗೂ ಕೊಡ್ತಾನೆ ಬಂದಿದ್ದೀವಿ. ಇದಕ್ಕೆ ಎಲ್ಲಿನೂ ಕೂಡ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗೆ ನಾವು ಎಲ್ಲಿನೂ ಅವಕಾಶನೇ ಇಲ್ಲ ಅಂತೇಳಿ ನಾನು ಈಗ 11 ವರ್ಷ ಆಯ್ತು ಶಾಸಕನಾಗಿ ಇದೇ ಸ್ಟೇಟ್ಮೆಂಟ್ ಯಾವಾಗಿಂದ ಫಸ್ಟಿಂದ ಮಾಡ್ತಾ ಬಂದಿದ್ದೀವಿ. ಮತ್ತು ಅಧಿಕಾರಿಗಳು ಕೂಡ ಈಗೆಲ್ಲ ಮೇಲಿಂದ ಮೇಲೆ ಅವ್ರ ಸಭೆ ಕೂಡ ಮಾಡಿ ನಾನು ಅನೇಕ ಬಾರಿ ಕೂಡ ಅವ್ರಿಗೆ ಹೇಳಿದ್ದೀನಿ. ಕೆಲವು ನಮ್ಮ ಅಂದರೆ ಇನ್ಸ್ಪೆಕ್ಟರ್ ಲೆವೆಲ್ನಲ್ಲಿ ಅಧಿಕಾರಿಗಳನ್ನ ಕೂಡ ಮೀಟಿಂಗ್ ಮಾಡಿ ಈ ರೀತಿ ಆಗಬಾರ್ದು, ಅದನ್ನು ತಡೆಯಲಿಕ್ಕೆ ಏನು ಮಾಡ್ತೀರಿ, ಇಲ್ಲಾಂದ್ರೆ ನೀವು ಜಾಗ ಖಾಲಿ ಮಾಡಿರಿ ಅಂತ ಮೇಲಿಂದ ಮೇಲೆ ಇದನ್ನ ಹೇಳ್ತಾನೆ ಬಂದಿದ್ವಿ. ಈಗ ಆದರೂ ಕೂಡ ಇದು ಆಗ್ತಾಯಿದೆ ಅನ್ನುವಂಥದ್ದು ಈಗ ಇವ್ರು ಹೇಳಿದಂಗೆ ಡಿಪಾರ್ಟ್ಮೆಂಟ್ ಯಾರ ಅಧಿಕಾರಿಗಳ ವೈಫಲ್ಯ ಐತಿ, ಯಾರು ಅದಕ್ಕೆ ಇವತ್ತು ಕಾರಣೀಭೂತರದಾರ, ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ಆಗೇ ಆಗ್ತದೆ. ಅದನ್ನ ಯಾರೋ ನೀವು ಹೇಳ್ತಾ ಇದ್ರಿ, ಯಾರೋ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾರೆ, ಪ್ರೊಟೆಕ್ಟ್ ಮಾಡೋ ಪ್ರಶ್ನೆನೇ ಬರೋಂಗಿಲ್ಲ. ಹುಬ್ಳಿ ಧಾರವಾಡ ಶಾಂತ ಆಗಬೇಕು, ಇಲ್ಲಿ ಬರೀ ರಾಜಕೀಯ ಮಾಡೋದಲ್ಲ. ಈ ರಾಜಕೀಯ ಮಾಡ್ತಾರಲ್ಲ ಅವ್ರು ಬಂದು, ಏ ಇವತ್ತು ಯಾಕೆ ಬಂದ್ರಿ, ನಿನ್ನೆ ಯಾಕೆ ಬಂದ್ರಿ, ನಮಗೆ ಇಲ್ಲಿ ಬಂದು ಫೋಟೋ ಫೋಸ್ ಕೊಡೋದು ಬೇಕಾಗಿಲ್ಲ. ಪ್ರಾಮಾಣಿಕವಾಗಿ ನಾಳೆ ಅವ್ರ ಮಗಳದಾಗೈತಿ, ಈ ಮಗಳದಾಗೈತಿ, ನಾಳೆ ನಮ್ಮ ಮಗಳದಾಗ್ತದೆ, ಇದು ನಾವೆಲ್ಲ ವಿಚಾರ ಮಾಡ್ಬೇಕು. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೂ ಕೂಡ ಎಲ್ಲರದೈತಿ, ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಬೇಕು. ಇವ್ರೇನು ಕತೆ ಹೇಳ್ತಾ ಇದಾರಲ್ಲ, ಇದನ್ನು ಮಾಡ್ತೀವಿ, ಮುಕ್ತ ಮಾಡ್ತೀವಿ. ಮೊದಲು UP crime rate 7.8 ಇದೆ, ಇಡೀ ದೇಶದಲ್ಲಿ ನಂಬರ್ 1 ಐತಿ ಕ್ರೈಮ್ ರೇಟ್.
ಸರ್, ಈಗ ನಿಮ್ ಕ್ಷೇತ್ರದಲ್ಲಿ ಕೊಲೆ ಆಗಿರೋದು 4 ದಿನ ಆಯ್ತು.
ಹಾಂ
4 ದಿನ ಮೇಲೆ ನೀವು ಬಂದಿದ್ದೀರಿ ಸರ್.
ಹೇಳ್ರಿ, ನಾನು ಮುಂಚೆನೇ ಅಫಿಷಿಯಲಿ ಬೇರೆ ಇದಕ್ಕೆ ಹೋಗಿದ್ದೆ, ಬೇರೆ ಬೇರೆ ಒತ್ತಡಗಳಿಂದ ಇಲ್ಲಿ ಬರೋಕ್ಕಾಗಿಲ್ಲ. ಈಗೇನು ನಾನು ಆದರೂ ಕೂಡ ನಾನು ಮುಖ್ಯಮಂತ್ರಿಗಳ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿದ್ದೀನಿ, ಮಂತ್ರಿಗಳ ಜೊತೆ ಕಾಂಟ್ಯಾಕ್ಟ್ ಅದೀನಿ, ಹೋಮ್ ಮಿನಿಸ್ಟರ್ ಜೊತೆ ಕಾಂಟ್ಯಾಕ್ಟ್ ಅದೀನಿ. ನಾವು ಬಂದು ಏನು ಕರ್ತೇವೆ, ಆಮೇಲೆ ನಮ್ಮವರೆಲ್ಲ ಬಂದು ಎಲ್ಲ ಇನ್ವಾಲ್ವ್ ಆಗಿ ಮಾಡಿದಾರೆ. ಏನೀಗ ನೀವು ಇಲ್ಲಿ ಫೋಟೋ ಫೋಸ್ ಕೊಡೋಕೆ ಬರಬೇಕಾ? ಗೊತ್ತಿದೆ ನನಗೂ, ಅದು ಜವಾಬ್ದಾರಿ ಇದೆ. ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಅವ್ರಂಗೆ ಶೋ ಆಫ್ ಮಾಡೋಕೆ ಹೋಗಲ್ಲ. ಬಂದು ಯಾಕೆ ಬಂದ್ರಿ, ಏನು ಬಂದ್ರಿ, ಇದ್ರಾಗೆಲ್ಲ ಬೈಲಿಗೆ ಬರ್ತದ, ಯಾರ್ಯಾರು ಇನ್ವಾಲ್ವ್ಮೆಂಟ್ ಐತಿ ಏನೈತಿ ಎಲ್ಲ ತೆಗೆಸ್ತೀವಿ, ಯಾರ್ಯಾರ ಕತಿ ಐತಿ ಎಲ್ಲ ಹರಿಕತಿ ಎಲ್ಲ ತೆಗೆಸ್ತೀವಿ,
ಹರಿಕತೆ ಇದೆಯಾ ಸರ್ ಇದರಲ್ಲಿ?
ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ, ಏನಿದೆ ಏನಿದೆ ಎಲ್ಲ.
ಯಾವ ರೀತಿ ಸರ್, ಯಾವ ರೀತಿ, ಯಾವ ರೀತಿ ಸರ್?
ನೋಡ್ರಿ, ಯಾವ ರೀತಿ ಅಂತ ನಾನು ಹೇಳೋದಿಲ್ಲ. ಡಿಪಾರ್ಟ್ಮೆಂಟ್ನಿಂದ ತನಿಖೆ ಆಗ್ತಾ ಇದೆ, ಬೇರೆ ಬೇರೆ ರೀತಿ ಇನ್ನೂ ಕೂಡ ಇದೆ ಅಂತ ಹೇಳಿದ್ದಾರೆ, ನೋಡೋಣ, ಎಲ್ಲ ಬೈಲಿಗೆ ಬರಲಿ. ಈಗ ನಾನು ಹೇಳೋಕ್ಕಾಗೋದಿಲ್ಲ, ಡಿಪಾರ್ಟ್ಮೆಂಟ್ ಎಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಹೇಳ್ತಾರೆ. ಆದರೆ ಇದನ್ನು ನೀವು ಯಾವ ಕಾರಣಕ್ಕೂ ಕೂಡ ನಾವು ರಾಜಕೀಯ ನೋಡ್ರಿ, ರಾಜಕೀಯ ಇದನ್ನ ಅಂತ ಹೇಳ್ತಾ ಇಲ್ಲ ನಾನು.
ಯಾರಲ್ಲ ಸರ್ ಹರಿಕತೆ ಯಾರ್ದು ಸರ್ ಇದು?
ನೋಡ್ರಿ, ನಾನು ಕೇಳೋದು ಕೇಳ್ರಿ, ಇದನ್ನ ಅಂತ ಹೇಳ್ತಾ ಇಲ್ಲ ನಾನು, ಓವರಾಲ್ ಹೇಳ್ತಾ ಇದ್ದೀನಿ. ಈ ರೀತಿ ಆ್ಯಕ್ಟಿವಿಟೀಸ್ಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಯಾರಿದ್ದಾರೆ ಹಿಂದೆ, ಯಾರ್ಯಾರು ಆ್ಯಕ್ಟಿವಿಟೀಸ್ ಇಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಯಾರ್ಯಾರು ಮಾಡ್ತಾ ಇದ್ದಾರೆ, ಧಾರವಾಡ ಜಿಲ್ಲೆದಲ್ಲಿ ಯಾರು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರೋ ಅವರೇ ಭಾಳ ಮುಂದಾಳತ್ವ ವಹಿಸ್ಕೊಂಡು ಬೇರೆ ಬೇರೆ ಥರ ಫೋರ್ಸ್ ಕೊಡ್ತಾರೆ. ಅವರೆಲ್ಲ ಹಿನ್ನೆಲೆಗಳೆಲ್ಲ ನಿಮ್ಗೆ ಗೊತ್ತಿದಾವ. ಈಗ ನಾವು ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ನಾವು ಫೋಟೋ ಫೋರ್ಸ್ ಕೊಡೋವಂಥದ್ದು ಇದು ಮಾಡುವಂಥದ್ದು ಮಾಡೋದಿಲ್ಲ. ಪ್ರಾಮಾಣಿಕವಾಗಿ ಕಾನೂನು.
ಅಲ್ಲ ಅಲ್ಲ, ನಿಮ್ಗೆ ಸರಿಯಾಗ ಫೋಟೋ ಪೋಸ್ ಎರಡು ಸಾರಿ ಅಂದಿದ್ದು ಕೇಳ್ತೀನಿ.
ಎಲ್ಲರ ಹಿನ್ನೆಲೆಗಳು ಎಲ್ಲರಿಗೂ ಗೊತ್ತದಾವ.
ನಿಮ್ಗೆ ಯಾರು ಫೋಟೋ ಪೋಸ್ ಕೊಡ ಅಂತ ಹೇಳಲ್ಲ. ಏನ್ ಪ್ರಶ್ನೆ ಅಂತಂದ್ರೆ ಇಲ್ಲಿ ಈಗ ನಿಮ್ಗೆ ಗೊತ್ತೈತಲ್ಲ, ನೀವು ಒಬ್ರು ಜನಪ್ರತಿನಿಧಿ, ಜವಾಬ್ದಾರಿ ಸ್ಥಾನದಲ್ಲಿದ್ರಿ, ಯಾರ್ಯಾರು ಹಿನ್ನೆಲೆ ಅದಾರಂದ್ರೆ ನೀವು ಒಂದು ತನಿಖೆಗೆ ಆದೇಶಿಸಬಹುದಾಗಿತ್ತಲ್ಲ, ಅಥವಾ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ.
ಈ ಮಾತಾಡಿದ್ವಿ ಈಗ. ಅಂದ್ರೆ ನಾವು ಯಾರೇ ಇದ್ದರೂ ಏನು ಕಾರಣ, ಏನು ಹಿಂದೆ ಈ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಯಾರ್ಯಾರು ನಡೀತಾ ಇದೆ, ಏನು ಡ್ರಗ್ಸ್ ಯಾವ ರೀತಿ ಇಲ್ಲೆಲ್ಲ ಆಗ್ತಾ ಇದೆ, ಅದಕ್ಕೆ ಯಾವ ರೀತಿ ಕಡಿವಾಣ ಆಗಬೇಕು, ನಾವು ಮೇಲಿಂದ ಮೇಲೆ ಇಲ್ಲೇನು ನಿಮ್ಗೆ ತೋರಿಸಿ ಮಾಡೋದಿಲ್ಲ, ಎಲ್ಲನೂ ಕೂಡ ಮಾಡ್ತಾ ಇದ್ದೀವಿ.
ತೋರ್ಸಲ್ಲ. ಹಂಗಿದ್ರೆ 2 ಸಾರಿ ಕಂಪ್ಲೇಂಟ್ ಕೊಟ್ಟರು ಬೆಂಡಿಗೇರಿ ಠಾಣೆ ಪೊಲೀಸರು ಆರೋಪಿಯನ್ನ ಯಾಕೆ ಬಂಧಿಸಲಿಲ್ಲ
ಖಂಡಿತವಾಗಿ ಆಗಿಲ್ಲಲ್ಲ, ಅವನಿಗೆ ಆ ಶಿಕ್ಷೆ ಆಗೇ ಆಗ್ತದೆ. ಅದಕ್ಕೆ ಅಧಿಕಾರಿಗಳು ಯಾರ ರೆಸ್ಪಾನ್ಸಿಬಿಲಿಟಿ ಅವ್ರ ಮೇಲೂ ಶಿಕ್ಷೆ ಆಗ್ತದೆ.
ಸರ್, ಈಗ ಉಸ್ತುವಾರಿ ಸಚಿವರು CIDಗೆ ಕೊಡ್ಬೇಕಂತಂದ್ರೆ ತಮ್ಮ ಸಹಮತ ಇದೆಯಾ ಸರ್?
ಖಂಡಿತವಾಗಿ ಕೂಡ ನಾವು ಏನೇ ಇದ್ರೂ ಕೂಡ ನಾವು ಜಿಲ್ಲಾ ಉಸ್ತುವಾರಿಗಳು ಅವ್ರ ಜೊತೆಗೂ ಕೂಡ ಚರ್ಚೆ ಮಾಡಿದ್ವಿ.
ಒಂದ್ ನಿಮಿಷ ಸರ್,
ನಾನು ಕೂಡ ಒತ್ತಾಯ ಮಾಡಬೇಕಂತೇಳಿ ನನ್ನ ಒತ್ತಡನೂ ಕೂಡ ಐತೆ, ಕೊಡಬೇಕು, ಮಾಡಿ
CID ಕೊಡ್ಬೇಕಂತ ಸರ್.
ಮಂಡೇ ಬರ್ತೀವಿ
ನೋಡೋಣ. ಮಂಡ್ಯ ಬರ್ತೀನಿ ಅಂತ ಹೇಳಿದ್ದಾರೆ.
ಸರ್? ಈಗ ಅದ ಕುಟುಂಬ ಸಾಕಷ್ಟು ಬಡತನದಲ್ಲಿದೆ. ನೀವು ನೋಡಿದ್ರೆ ಬಾಡಿಗೆ ಮನೆ ಅದನ್ನು ಬಿಡಂತ ಹೇಳ್ತಾ ಇದ್ದಾರೆ. ಅವ್ರಿಗೇನು ನೆರವು ಏನಾದ್ರು ಸರ್ಕಾರದಿಂದ ಅಥವಾ ನೀವೇನ್ ನೆರವು ಮಾಡಿದ್ರಿ ಅಂತ ಹೇಳಿ
ನಾವು ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ ಈಗ, ಅದು code of conduct
ಈಗ, because
sir.
ಇದೆ.
code of conduct ಅಂದ್ರೆ ಹೇಳಕ್ ಬರಲ್ಲ, ಬಟ್ ಮಾಡ್ತೀವಿ.
ಅಂದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಏನಾದ್ರು?
ಸರ್ಕಾರ ಖಂಡಿತವಾಗ್ಲೂ ಮಾಡ್ತೀವಿ, ಡೆಫಿನೆಟ್ಲಿ.
ಖಂಡಿತವಾಗಿ ಎಲ್ಲನೂ ಮಾಡ್ತೀವಿ.